ಲೇ, ಇದಲ್ಲೇ ಮೂರು ತಿಂಗಳಿಗೆ ಹೊಟ್ಟೆ ಇಷ್ಟಪ್ಪದೆ, ಒಳ್ಳೆ ಏಳು ತಿಂಗ್ಳಿಗಿದ್ದಂಗದೆ. ಹಾಂ, ಹೌದೇನಮ್ಮ? ಹ್ಞೂ, ಎಷ್ಟು ದಪ್ಪ ಅದ್ ನೋಡಿ ಹೊಟ್ಟೆ. ಹ್ಞೂ, ಏಳು ತುಂಬಿ ಎಂಟಕ್ಕೆ ಬಿದ್ದದೆ. ಲೇ ಹುಚ್ಚು ಮುಂಡೆ, ಏನು ಮಾತಾಡ್ತಾ ಇದೆಯಾ? ಹಾಂ, ಏನು ಮಾತಾಡ್ತಾ ಇದೆಯಾ? ನಿಂಗೇನು ಜ್ಞಾನ ಗಿನ ಅದೇನೆ? ಲೇ, ಅಯ್ಯೋ, ಅವ್ನು ಕೂದಲು ಮಾರೋನಿದ್ನಲ್ಲ, ಕೂದಲು ತಗೊಂಡೋಣ, ಅವನ್ನ ಬಿಟ್ಬಿಟ್ಟು ಬಂದಾಗ ಏನಕ್ಕ ನಾಲ್ಕು ತಿಂಗಳಾಗಿತ್ತು. ಅಯ್ಯೋ, ನಿನ್ನ ಮಗು ಮುಚ್ಚೋಗ. ಹಂಗಾರೆ ಈ ಮಗು ರಾಜಂದಲ್ಲೇನೆ? ಅಯ್ಯೋ, ಯಾತ ಒಬ್ರು ನೀನು ಬಾಯಿ ಮುಚ್ಕೊಂಡಿರಮ್ಮ. ನಿಂಗೇನು ಬಾಯಿ ಸುಮ್ಮನೆ ಇರಲ್ಲ? ಅಯ್ಯ, ನನ್ನ ಬಾಳ ಹಾಳು ಮಾಡೋಕ್ಕೆ ನಿಂತಂಗಿದ್ಯಾ ನೀನು? ಬಾಯಿ ಮುಚ್ಕೊಂಡಿರ್ಬೇಕು. ಅಯ್ಯೋ, ಮಗು ಅವನಂಗೆ ಹುಟ್ಟದೋ ಇವನಂಗೆ ಹುಟ್ಟದೋ ಯಾರಂಗೆ ಹುಟ್ಟದೋ, ನಂಗೆ ಬೋಲಿ ಗಾತ್ರ ಆಗೋಗ್ಬಿಟ್ಟದಮ್ಮ. ನಿಂಗೆ ಎಂಥ ಮಗು ಹುಟ್ಟದೋ ಅಂತ. ಯಾವುದೋ ಒಂದು ಮಗು ಹುಟ್ಟದೆ, ಬಾಯಿ ಮುಚ್ಚು, ಸುಮ್ಮನೆ ಇರ್ಬೇಕು ನೀನು. ಭಗವಂತ, ಎಂಥ ಕೆಲಸ ಮಾಡ್ಕೊಂಬಿಟ್ನಪ್ಪ. ದಾರ್ಯಾಗ ಹೋಗೋ ಮಾರಮ್ಮ ಮನೆಗಂಟ ಬಂದೋಗಮ್ಮ ನಂಗೆ ಆಗೋಯ್ತು ನನ್ನ ಕತೆ. ಬಾಯಿ ಮುಚ್ಕೊಂಡು ಎಲ್ಲೋ ಯಾವನ ಜೊತೆಗೋ ಮಾನವಾಗಿ ಬಿದ್ದಿದ್ಲು, ಅವಳು ಕರ್ಕೊಂಬಂದು ಆ ದಾರಿ ತಪ್ಪಿಸಿದ್ ನಾನೇ. ಇವತ್ತು ನನ್ನ ಕತೆ ಈ ಕತೆ ಆಗ್ಬಿಟ್ಟದೆ. ಏನು ಮಾಡೋದು ಹೇಳು? ಮಗು ಈಗ ಏನ ಈ ಕೂದಲು ತಗೊಂಡು ನನಗೆ ಹುಟ್ಟುಬಿಟ್ರೆ ಇವ್ರು ಏನು ಸುಮ್ಮನೆ ಬಿಡ್ತಾರ ನಿನ್ನ? ಸುಮ್ಮನೆ ಬಿಡ್ತಾರಾ? ಅಷ್ಟೊತ್ತು ನೀನು ಸುಮ್ಮನೆ ಇರಮ್ಮ ನೀನು. ಅಯ್ಯೋ ಭಗವಂತ, ನೀನೇನು ನೀನು ಒಂದು ನಿಮಿಷ ಸುಮ್ಮನೆ ಇರಲ್ಲ. ಏನ ಒಂದೊಂದು ಒದರ್ತಾ ಇರ್ತೀಯ ಒದರ್ತಾ ಇರ್ತೀಯ. ನೀನು ಬಾಯಿ ಮುಚ್ಕೊಂಡಿರಮ್ಮ. ನನ್ನ ಬಾಯಿ ಏನೋ ಮುಚ್ಚಿಸ್ತೀಯ, ಮುಂದಕ್ಕೆ ಬರ್ತಾರೆ ಹೊಟ್ಟೆ ಮುಚ್ಚಕ್ಕಾಗ್ತದೇನೆ? ಹೊಟ್ಟೆ ಮುಚ್ಚಕ್ಕಾಗ್ತದ? ಹೆರಿಗೆ ಗಿರಿಗೆ ಆಗೋಗ್ಬಿಟ್ರೆ ಏನೇ ಮಾಡೋದು? ಏಳು ತಿಂಗಳ ಹುಟ್ಟಿದ ಮಗು ಅಂತ ಹೇಳಿದ್ರೆ ಆಯ್ತು, ನೀನು ಬಾಯಿ ಮುಚ್ಚು. ಎಲ್ಲ ರೆಡಿ ಮಾಡೇ ಇಟ್ಕೊಂಡಿದ್ಯಲ್ಲೇ, ಬಲು ಸುಪನಾತಿ ಬಿಡು ನೀನು. ಅಂತಿಂತ ಸುಪನಾತಿ ಅಲ್ಲ ನೀನು, ಬಲು ಸುಪನಾತಿ. ಎಲ್ಲದಕ್ಕೂ ಒಂದು ದಾರಿ ಕಂಡ್ಕೊಂಡು ಕುತ್ಕೊಂಡಿದ್ಯಾ? ಹಾಂ, ಬಾಯ್ ಮುಚ್ಚಮ್ಮ. ಇವತ್ತು ನನ್ನ ಈ ಪರಿಸ್ಥಿತಿಗೆ ನೀನೇ ಕಾರಣ. ಕರ್ಕೊಂಡು ಹೋಗ್ಬಿಟ್ಟು ಆ ರೂಮಾಗ ಮಲ್ಸ್ಬಿಟ್ಟು, ಹಾಂ, ನನ್ನ ಪ್ರಾಣ ತಿಂತ ಇದೆಯಲ್ಲ ನೀನು. ಯಾರು ಹೇಳಿದ್ ನೀನು ಕರ್ಕೊಂಡೋಗ ರೂಮಾಗ ಮಲ್ಸು ಅಂತ? ಅಯ್ಯೋ, ಆ ರೋಗನ್ ಮದುವೆ ಆತೇನೋ ಅಂತ ಅವ್ನು ಏನೋ ಹೆಚ್ಚು ಕಮ್ಮಿ ಮಾಡಿಬಿಟ್ರೆ ಬಾಯ್ ಬರ್ಕೊಂಡ್ರೆ ಇವರೆಲ್ಲ ಸೇರಿ ಅವ್ನಿಗೆ ಎರಡನೇ ಮದುವೆ ಮಾಡ್ತಾರೆ ಅಂತ ಕರ್ಕೊಂಡಾಗ ಅಲ್ಲಿ ಮಲ್ಸಿದ್ನೆ. ಈ ನನ್ನ ಮಗನು ಕುಂಟ್ ನನ್ನ ಮಗನು ಅವನೇ ಅಂತ ನನ್ನ ಕನ್ಸ ಕೂಡ ಅನ್ಕೊಂಡಿರಿಲೇ. ಲೇ ಲೇ ಏಮೇ, ಆಗಿದ್ದಾಗೋಯ್ತು, ಬಾಯಿ ಮುಚ್ತೀಯ ಇನ್ನ? ಏನು ಮುಚ್ಚೋದು, ಏನು ತೆಗಿಯೋದು? ಹೋಗಮ್ಮ, ಮುಗೀತು ನನ್ನ ಕೆಲಸ, ಮುಗೀತು ತಾನೇ? ಹೋಗು ಕೆಲಸ ನೋಡೋಗು. ಸುಮ್ಮನೆ ನೀನು ತಲೆ ಕೆಡ್ಸ್ಕೊಂಡ್ರೆ ನನಗೂ ತಲೆ ಕೆಡಿಸ್ತೀಯ. ಲೇ ಏಮ, ಅಯ್ಯಯ್ಯ, ನಾನು ಹೇಳಿಲ್ಲ ಮನೆಯಿಂದ ಈಚೆಗೆ ಬರಬೇಡ, ಬಿಸಿಲು ಜಾಸ್ತಿ ಅಂತ. ನಡಿ ಮನೆಗೆ ನಡಿ. ಸುಮ್ಮನೆ ಹಿಂಗೆ ಓಡಾಡ್ತಾ ಇದ್ ನಿಮ್ಮವ. ಓಡಾಡೋದು ಬೇಡ, ಏನು ಬೇಡ, ನಡಿ ಒಳಗೆ ಆರಾಮ ಕೂತ್ಕೊ ನಡಿ. ನಡಿ ನಡಿ. ಹ್ಞೂ ನಡಿ ನಡಿ, ಉದಾರ ನಡಿ, ನಿಧಾನವಾಗಿ ನಡಿಯೇ. ಹ್ಞೂ ಮವ, ಹೊಟ್ಟೆ ದಪ್ಪಗದ ಎರಡವ ಮೂರವ ಮಕ್ಕಳು ಅಲ್ಲ, ನಾಲ್ಕು ತಿಂಗಳಿಗೆ ಇಷ್ಟು ಹೊಟ್ಟೆ ಅದೆ ಅಂತಂದರೆ ಎರಡೋ ಮೂರೋ ಇತ್ತ ಬಿಡು. ಹ್ಞೂ ನೋಡಿ ಎಷ್ಟು ದಪ್ಪ ಹೊಟ್ಟೆ ಅದೆ, ಒಳ್ಳೆ ಏಳು ತಿಂಗಳು ಎಂಟು ತಿಂಗಳು ಇದ್ದಂಗೆ ಅದೇ. ಹ್ಞೂನ, ಇರ್ಬೇಕು ಇರಬೇಕು. ಹ್ಞೂ, ಒಂದು ನಾಲ್ಕನ ಇರ್ಬೇಕು ಆ ಮಕ್ಕಳು ಹೊಟ್ಟೆಗ, ಅದಕ್ಕೆ ಹೊಟ್ಟೆ ಇಷ್ಟು ಗಾತ್ರ ಅದ ಐದು ತಿಂಗಳಿಗೆ. ನಡಿ ನಡಿ ಅಮ್ಮ, ಎರಡೋ ಇಲ್ಲ ಮೂರು ಇರ್ತಾವ ನನ್ನ ಅಂದಾಜು ನಿನ್ನ ಹೊಟ್ಟೆಗ. ನಿಮ್ಮ ಅಮ್ಮನ ಐದು ತಿಂಗಳು ಅಂತಾಳೆ, ನಾಲ್ಕು ತಿಂಗಳಲ್ಲೇನೆ ಅಮ್ಮ? ಹಾಂ, ನಾಲ್ಕು ತಿಂಗಳಿಗೆ ಇಷ್ಟು ದೊಡ್ಡ ಹೊಟ್ಟೆ ಅಂತಂದರೆ ಎಷ್ಟು ಕಷ್ಟ ಆಗ್ಬಿಡ್ಬೇಡ ನಿಂಗೆ ಹೊತ್ಕೊಂಡು. ಹ್ಞೂ, ಕಷ್ಟ ಕಷ್ಟನೇ. ಲೇ, ನೀನು ಹೊಟ್ಟೆ ಕಿತ್ತು ಇವ್ನಿಗೆ ಮೆತ್ತು ಬಿಡ, ಇವನೇ ಹೊತ್ಕೊಂಡಿರ್ಲಿ. ನಮ್ಮ ಅಕ್ಕ ನೋಡಿ ಹೆಂಗೆ ಹೇಳ್ತಾಳೆ. ನಡಿಯಮ್ಮ, ಹೋಗ್ರಿ ಹೋಗ್ರಿ. ಹ್ಞೂ, ಮುಗೀತು ಬಿಡು ನನ್ನ ಕೆಲಸ. ಹ್ಞೂ, ಆ ಬಗ್ಗೆ ಯಾರಂಗೆ ಹುಡ್ತದ, ಇವನಂಗೆ ಹುಡ್ತದ, ಅವನಂಗೆ ಹುಡ್ತದ್ವಾ, ಅದು ಯಾರಂಗೆ ಹುಡ್ತದ್ವಾ,
ಇದೇನು ಈ ಸುಬ್ಬಿ ಹಿಂಗೆ ಕೂತಾಳೆ? ಸುಬ್ಬಿ, ಸುಬ್ಬಿ,
ಹಾಂ,
ಇದ್ಯಾಕೆ ಹಿಂಗೆ ಕೂತಿದ್ಯಾ?
ಬಸ್ರಿ ಬಸ್ರಿ. ಹ್ಞೂ.
ಈ ವಯಸ್ಸಾಗ ಬಸ್ರೆ? ನಿಮ್ಮ ಯಜಮಾನ್ ಸತ್ತು ಎಷ್ಟು ವರ್ಷಗಳಾಗೋಯ್ತು? ಹಾಂ, ಈ ವಯಸ್ಸಾಗ ಯಾರು ಬಸ್ರು ಮಾಡಿದ್ದು?
ಹಾಂ, ನಾನೇ ನಾನೇ.
ಅಯ್ಯೋ, ಏನಾಗೋಗತಿ ಸುಬ್ಬಿಕ? ನಾನಾ ಇಲ್ಲ ನೀನಾ?
ನೀನೇ ನೀನೇ.
ನಾನಾ? ಅಯ್ಯೋ, ನನ್ನ ಮೇಲೆ ಇಲ್ದಿದ್ದು ದೂರ ಹಾಕ್ಬೇಡೆ ಸುಬ್ಬಿ. ನೇನಿಲ್ಲ ಅಷ್ಟೇ. ನಿಮ್ಮ ಅಣ್ಣ ವಿರೂಪಾಕ್ಷಪ್ಪನ ತೋಲ್ ತೆಗ್ದು ಡೋಲ್ಕ್ ಹಾಕ್ತಾನೆ.
ಹಾಂ, ಹ್ಞೂ, ಆಗ್ಲಿ ಆಗ್ಲಿ.
ಲೈ ಸುಬ್ಬಿ,
ಅಯ್ಯೋ ಪಟೇಲಪ್ಪ, ಯಾಕಪ್ಪ ಯಾಕ ಏನ?
ಅದೇನೋ ಬಸ್ರಿ ಆಗಿದ್ದೀನಿ ಅಂತ ಇದೆಯಾ?
ಈ ವಯಸ್ಸಿನಾಗ ನಾನು ಯಾಕೆ ಬಸ್ರಿಗ್ಲೆ? ಒಳಗೆ ಏನ್ ಗೆಟ್ ಗಂಡ್ಸತ್ತು ನೀನು? ನಾನೇ ಕಗ್ಲಿ ಈ ವಯಸ್ಸಿನಾಗ ಬಸ್ರೆ?
ಇವಾಗ ತಾನೇ ಹೇಳ್ದೆ ನೀನೇ ನಾನು ಬಸ್ರು ಮಾಡಿರೋದು ಅಂತ.
ಪರ್ಕೆತ್ಕೊಂಡು ಇದ್ದು ಬಿಟ್ಬಿಡ್ತೀನಿ ಅಷ್ಟೇ. ಇನ್ನ ಇಲ್ದಿದ್ದೆಲ್ಲ ಮಾತಾಡ್ತಾರೆ. ನನ್ನ ವಯಸ್ಸಿನಾಗ ನಾನು ಕೂತಿದ್ರೆ ನಿಂದಂತ ತಲೆನೋವು. ಅಯ್ಯ,
ಎಲ್ಲ ಕೊಳ್ಳಿ ಎತ್ತದ ನಿಮ್ಮಣ್ಣ.
ಒಳಗೆಲ್ಲ ಬಿದ್ದಿರ್ಬೇಕು, ಹೋಗಿ ನೋಡೋಗು.
ಪಾಪ ಮಾಡ್ಕೊಂಬೇಡ ಸುಬ್ಬಿ.
ಈ ಮಾತುಗಳೆಲ್ಲ ಜಯಮ್ಮನ ಹತ್ರಕ್ಕ, ನನ್ನ ಹತ್ರಕ್ಕ ಮೇಡ.
ಜಯಮ್ಮನ್ ಬಿಟ್ಟು ಎಷ್ಟು ವರ್ಷಗಳಾಗೋಯ್ತು, ಹದಿನೈದು ಇಪ್ಪತ್ತು ವರ್ಷ ಆಯಿತು. ಆ ಅಮ್ಮನ ಸತ್ತವಳ ಬದುಕೋವಳ ಅನ್ನೋದು ಕೂಡ ನಂಗೆ ತಿಳಿದು ಹೋಗು.
ಇದನ್ನೆಲ್ಲ ಏನಕ್ಕೆ ಪುರಾಣ ಹರಿಕತೆ ನನ್ನ ಹತ್ರ ಹೇಳ್ತಾ ಇರೋದು? ಬಂದಿರೋ ಕೆಲ್ಸ ನೋಡು.
ಬರ್ತೀನಿ ಬರ್ತೀನಿ, ಇಲ್ಲೇ ನಿಮ್ಮ ಅಣ್ಣ ಹತ್ರ ಅಷ್ಟು ಮಾತಾಡ್ಬೇಕಾ? ಮಾತಾಡ್ಬಿಟ್ಟು ಬರ್ತೀನಿ.
ಓ, ಇವನು ಅಲ್ಲಿಗೆ ಬಿಟ್ಕೊಂಡ್ ಬರೋದಕ್ಕೆ ನಾನು ಇಲ್ಲಿ ಕೂತ್ಕೊಬೇಕಂತೆ. ಹೆಂಗೆ ಹೇಳ್ಬಿಟ್ಟು ಹೋತಾವ ನೋಡು. ಬಿಲ್ಲ ನನ್ನ ಮಗನು ಊರಾಗಿನ ಹೆಂಗಸನ್ನೆಲ್ಲ ಹಾಳು ಮಾಡಿದ್ದಾಯ್ತು. ಇವಾಗ ನಾನು ಮುಂದೆ ಬಂದವನು ಅಲ್ಲಿ ಕಿಸ್ಕೊಂಡು.
ಈ ದಯಾಮನ್ ಮೊಮ್ಮಗಳು ವೀಣಿನ ಅವಾಗೆಲ್ಲ ಕೂಗಿನಿ, ಬಾರೆ ನಮ್ಮ ಮನೆ ಹತ್ರಕ್ಕೆ ಆಡಕ್ಕ ಅಂತ. ಇವಳಿನ್ನ ಬಂದೇ ಇಲ್ಲ, ಬಲು ಬಿತ್ತಿಡಿ ಇವಳು. ಎತ್ತೆ? ಓ, ಇವಾಗ ಬಂದಿದ್ದೀನಿ, ಬಾರೆ ಬಾರೆ. ಆಟ ಆಡಕ್ಕೂ ಇಲ್ಲ ಆ? ಆಟ ಆಡಕ್ಕಂದ್ರೆ ನಿಂಗೆ ಕೊರಕ ಕುಯ್ಯಕತ್ತದ? ಆಟ ಆಡಕ್ಕೆ ಕುಯ್ಯಿರೋದು. ಹ್ಮ್ ನಮ್ಮ ಮನೆಗೆ ಯಾರು ಇಲ್ಲ, ಮಕ್ಕಳು ಇರೋದು ನಾನೊಬ್ಬಳೇ. ಅದಕ್ಕೆ ನಿನ್ನ ಆಟ ಆಡಕ್ಕೆ ಕೂಯಿರೋದು ನಾನು. ಓ ಹೌದಾ? ಹ್ಮ್. ಅಬ್ಬಬ್ಬ, ಕೈ ಕಾಲೆಲ್ಲ ನೋವು ಅನ್ನಿಡ ನೋವಮ್ಮ. ಯಾಕೆ ಕೈ ಕಾಲೆಲ್ಲ ನೋವು? ಏನೋ ಇಂದ ಕೆತ್ತ ಮರಿ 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 ನೋವು ಬಂದ್ಬಿಟ್ಟು ಕೈ ಕಾಲು. ಹ್ಮ್ ಬಾ ನಚ್ಚು, ಕೈಯಲ್ಲಿ ಒತ್ತು ಬಾ. ಕೈ ಒತ್ತಗ ನಿಂತ. ಹ್ಮ್ ಒತ್ತು, ಪಡ ಇಲ್ಲ. ಹ್ಮ್ ಸರಿ ಬಿಡು, ಒತ್ತುತ್ತೀನಿ. ಒತ್ತು ಬಾ, ಬಾಳ ಆಮೇಲೆ ಆಡ ಆಯ್ತು. ಆಹಾ, ಅಂದೆ ಒತ್ತಮ್ಮ, ಅಂದೆ ಒತ್ತು ಒತ್ತು. ಹ್ಮ್ ಹಂಗೆ ಒತ್ತು, ಹಂಗೆ ಒತ್ತು ಒತ್ತು ಒತ್ತು, ತಾಳು ಒತ್ತು, ತಾಳೊತ್ತು. ಹ್ಮ್ ಒತ್ತು ಒತ್ತು, ತಾಳೊತ್ತು ತಾಳು. ಅಮ್ಮಮ್ಮ, ಇವಾಗ ಕೈ ಕಾಲು ನೋವು ಕಮ್ಮಿ ಆಗುತ್ತದ ನಂಕ. ಅಂದೆ ಒತ್ತೆ ಇನಿ. ಒತ್ತು ಒತ್ತು. ನಿಮ್ಮ ಅಪ್ಪನ ನಮ್ಮ ತೋರಗ ಕೆಲಸ ಮಾಡ್ತಾನೆ, ನೀನ್ ಇಲ್ಲಿ ಕೆಲಸ ಮಾಡು ಆತಾ? ಅಯ್ಯೋ, ನಂಗೆ ಕೈಯೆಲ್ಲ ನೋಯ್ತಂತೆ. ತೇಹ ಒತ್ತಡ ಪಡ ಇಲ್ಲ, ಒತ್ತೆ ಕಾಲ. ಏಯ್, ಒತ್ತೆ ಕಾಲಲು. ಹ್ಞೂ, ನನ್ ಕಾಲಲ್ಲಿ ಒತ್ತಡ, ಬಳಿ ಕೈಲಿ ಒತ್ತೀನಿ ಅತ್ತೆ. ಏಯ್, ಕಾಲು ಒತ್ತೆ ಅಂದಿರ ಮಾತುತ್ತೀಯ? ಬರಬರ ಹೋಗಿ ನಮ್ಮ ಮನೆ ಹತ್ರಕ್ಕ. ಹ್ಮ್ ಸರಿ ಬಿಡು, ಕಾಲು ಒತ್ತೀನಿ. ಒತ್ತೆ ಕಾಲಲು, ಕಾಲಲೆಲ್ಲ ನೋಯ್ತಾವೆ ನಂಕ. ಹ್ಞೂ ಒತ್ತೀನಿ, ತುತ ಒತ್ತೀನಿ. ಪಟ್ಟು ಕೈ ಚೆನ್ನಾಗಿ ಏಯ್ ಸ್ನೇಹ, ನಮ್ಮನ್ನ ಅದೇ ದೇವಮ್ಮನ ಮೊಮ್ಮಗಳು ಇವಳು ವೀಣಾ. ಹ್ಞೂ, ನಂಗೆ ಆಟ ಆಡಕ್ಕೆ ಯಾರು ಇಲ್ಲಲ್ಲ, ಅದಕ್ಕೆ ಅದಕ್ಕೆ ಇವಳನ್ನ ಕರ್ಕೊಂಡ್ಬಂದು ಆಟ ಆಡ್ತಾ ಇದ್ದೀರಿ. ಏಯ್, ಕತ್ತೆನ್ ತಗೊಂಬಂದು ಬಾರ್ಸಿದೀನಂದ್ರೆ ಹೆಂಗಿರ್ಬೇಕು? ಏನೇ ಮಾಡ್ತಾ ಇದ್ದೆ ನೀನಿಲ್ಲಿ? ಏನ್ ಮಾತಾಡೋದು? ಅವಳು ಕೈಗ ಕೈ ಕಾಲು ಒತ್ತಿಸ್ತಾ ಇದೆಯಾ? ನಿಮಗೆ ನಾಚಿಕೆ ಮಾನ ಮರ್ಯಾದೆ ಆಗಲ್ಲ? ನಿಂಗೆ ನೋವನ? ಇಷ್ಟು ಚಿಕ್ಕ ವಯಸ್ಸಿಗೆ ಎಂತ ದುಡುಬುದ್ಧಿ ನಿಂತ? ಒತ್ತಡ ಏನ್ ಪರವಾಗಿಲ್ಲ ಬಿಡು, ಅವರಪ್ಪ ನಮ್ಮ ಮನೆಗೆ ಕೆಟ್ಟ ಮಾಡಲ್ಲ, ಅವಳು ನನ್ನ ತಾಯಿ ಕೈ ಒತ್ತಡ ಏನಾಗ್ಬಿಟ್ಟೈತೆ? ಮಾತಾಡಿದ್ದೆ ಅಂದ್ರೆ ನಾಲ್ಗೆ ಕಟ್ ಮಾಡ್ಬಿಡ್ತೀನಿ, ಹುಷಾರು. ಕತ್ತೆನ್ ತಗೊಂಬಂದ. ಒತ್ತಡ ಏನ್ ಪರವಾಗಿಲ್ಲ. ಏಯ್, ಮುಂದಕ್ಕೆ ಮಾತಾಡ್ಬಾರ್ದು, ವಾಂಚ್ ಬಿಸಾಕ್ಬಿಡ್ತೀನಿ. ಏನ್ ಮನುಷ್ಯ ಏನೇ, ಇಷ್ಟು ಚಿಕ್ಕ ವಯಸ್ಸಿಗೆ ಇಂಥ ದುರ್ಬುದ್ಧಿನ ನಿಂಗೆ? ಏಯ್ ವೀಣಾ, ಅವಳು ಹೇಳ್ತಾಳೆ ಅಂದ್ರೆ ನಿಂಗೇನ್ ಬುದ್ಧಿ ಇಲ್ಲ? ಅವಳೇ ನಮ್ಮನ್ನ ಹೇಳಿದ್ದು, ಇಲ್ಲಾಂದ್ರೆ ನಮ್ಮ ಮನೆ ಹತ್ರಕ್ಕೆ ಬರಬೇಡ ಓ ನೀನು ಅನ್ನಲು, ಅದಕ್ಕೆ ಒತ್ತುತ್ತಾಳೆ ನಾನು. ನಿಮ್ಮ ಮನೆ ಹತ್ರ ಕಾರುಣ್ಯ ಕೈಲಾಸ ಅವರಲ್ಲ, ಅವ್ರ ಜೊತೆಗೆ ಆಡ್ಕೊಂಬರ್ತಾನೆ. ಇಲ್ಲಿಗೇನು ಬರಕ್ ಹೋಗಿದ್ ನೀನು? ಹೋಗಿ ಇಲ್ಲಿಂದ, ಹೋಗಿ ಇಲ್ಲಿಂದ. ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಕೆಟ್ಟ ಬುದ್ಧಿನ ನಿನ್ನ ಹತ್ರ? ಏಯ್, ಮಾತು ಬರ್ಕೊಡ್ರು ಅಂತ ಹೇಳಿಲ್ಲ ನಾನು. ಹಾ ಹಾ, ಬಾರಿ ಮಾತಾಡ್ತೀಯ, ನಾಳೆ ಈಚೆ ಕಟ್ ಮಾಡ್ಬಿಡ್ತೀನಿ. ಏಯ್ ಹೋಗು ವೀಣಾ, ಹೋಗು. ಏಯ್ ಹೋಗಲ್ಲ, ನೀನು ಇಲ್ಲೇ ಇಲ್ಲ, ನಾನು ನೀನು ಆಟ ಆಡ್ತಾನಲ್ಲ. ಚೇಷ್ಟೆ ಮಾಡ್ತೀಯ, ಚೇಷ್ಟೆ ಮಾಡ್ತೀನಿ, ಚೇಷ್ಟೆ ಮಾಡ್ತೀಯಾ? ಒಡೆಯೋದ ನಿನ್ನ ತುಳಿದಾಕ್ಬಿಡ್ಬೇಕು ಹಂಗೆ ಭೂಮಿ ಒಳಗಡೆ.
ಲೇ, ಯಾಕೆ ಸ್ನೇಹ? ಯಾಕಪ್ಪ ರಾಮ? ಸುಮ್ ಸುಮ್ಮನೆ ಹೆಂಗ್ ಒಯ್ದ್ಬಿಟ್ನೆ ಅವನು? ಅಯ್ಯಪ್ಪ, ಅದೇನ ಹಂಗೆ ಮಾತಾಡ್ತೀಯಾ?
ಮುಂದುವರಿಯುವುದು.